ಸಂಜೀವ್ ಅವರಿಗೆ, ಪಾಸ್ಟರ್ ಜೇಮ್ಸ್ ಕಾಂತರಾಜ್ ಅವರಿಗೆ. ಗಾನಶ್ರೀ ಅವರು. ಸೊ ಈ ರೀತಿಯಾಗಿ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಮಾಡಬೇಕು. ಅದಕ್ಕೊಂದು ಅಪ್ರಿಸಿಯೇಷನ್ ಅಷ್ಟೇ, ಇನ್ನೂ ಚೆನ್ನಾಗಿ ಓದಿ ಸ್ಟಡಿ ಮಾಡಿ ಅಂತ. ಅದಕ್ಕೋಸ್ಕರ ಅವರಿಗೆ ಅಪ್ರಿಸಿಯೇಷನ್ ಆಗಿ ಬಿಹಾಫ್ ಆಫ್ ಓದಿದ್ದಾರೆ. ಸೊ ಹೀಗೆ ಎಲ್ಲ ಸಭೆ ಮಕ್ಕಳು, ಪಾಸ್ಟರ್ ಮಕ್ಕಳು ಹೀಗೆ ತಗೊಳ್ಳಿ, ಅವರಿಗೆಲ್ಲರಿಗೂ ಅಪ್ರಿಸಿಯೇಷನ್ ಮಾಡಲಿಕ್ಕೆ ನಮ್ಮ ದುರ್ಬಲ ಅಖಿಲ್ ಭಾರತ್ ಅವರು ಮುಂದೆ ಬರ್ತಾರೆ ಅಪ್ರಿಸಿಯೇಟ್ ಮಾಡಲಿಕ್ಕೆ. ಸುವರ್ಣ ಕಮಲ ಅವರಿಗೆ.
ನಿಂದ್ರ. ಬೈಬಲ್ ಕೊಡು. ನೀನು.
They could excel in academics of the education. And Abba, we also pray that they must grow in your grace. Abba, each one of them must grow in your grace, grow in becoming better you. Abba, praying for their parents also, that you should enable them and empower them also so that they will be able to lead the children in the way that you ordained them to walk in. This is the grace we ask. And also we pray for all the children in the city that, Abba, they must excel, let provisions come to them, so that, Abba, there are no stumbling blocks, no hindrances for them to excel in academics, excel in their lifestyles, and excel in all the levels of spirit, soul, and body. This is the grace we ask. We thank you, Abba, for their lives, and Abba, prosper them and give them dreams and visions so that they will be your instruments, Abba, to serve your greater purposes through their lives. In Jesus' name we pray. Amen. Amen.
ನಿಂದ್ರ. ಬೈಬಲ್ ಕೊಡು.
ನನ್ನ ಹೆಸರು ಇಮ್ಯಾನ್ಯುವೆಲ್. ನಾನು SSLCಯಲ್ಲಿ 96% ಪಡೆದು ಕನ್ನಡದಲ್ಲಿ 98 ಅಂಕಗಳನ್ನು ಪಡೆದಿದ್ದೇನೆ. ನಾನು ಮಾಡಿದ ಪರಿಶ್ರಮವನ್ನು ಗುರುತಿಸಿ ನಮ್ಮ ಗುಲ್ಬರ್ಗ ಕ್ರೈಸ್ತ ಅಧ್ಯಕ್ಷರಾದ ನಮ್ಮ ಸಂಧ್ಯರಾಜ್ ಸರ್ ಅವರು ನಮಗೆ ನಮ್ಮ ಎಲ್ಲ ಕ್ರೈಸ್ತರ ಜನರಿಂದ ನಮ್ಮನ್ನು ಸನ್ಮಾನಿಸಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ.
ನಿಮ್ ತಂದೆ ತಾಯಿಯವರಿಗೆ ಏನ್ ಹೇಳಕ್ ಬಯಸ್ತೀರಿ? ನಿಮ್ ತಂದೆ ತಾಯಿಗೆ?
ಅವರೇ ಮೇನ್ ರೀಸನ್ ಇದು ರೀ ಇದೆಲ್ಲ ತರ. ಆಮ್ಯಾಗ ತಂದೆ ತಾಯಿ ಮತ್ತ ದೇವ್ರ ಸಲಕ್ಕೆ ಇದೆಲ್ಲ ಸಾಧ್ಯ ಆಯ್ತು.
Good morning, everyone. I want to thank the Akhil Bharata Association for honoring me, and I want to thank all the pastors for giving me this honor. I want to thank Jesus Christ for giving me this, and I also encourage other people to really work hard and God will give you the fruit. Thank you. Yes.
What do you want to tell your parents?
I want to tell my parents that thank you for your support and your encouragement throughout my journey. This is where God has led me to, and I want to thank everyone who has been with me in this journey. Thank you.
ಎಲ್ಲರಿಗೂ ಧನ್ಯವಾದಗಳು. ಈ ಒಂದು SSLCಯಲ್ಲಿ ಮತ್ತು PUCಯಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆದಂತ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಅವ್ರನ್ನ ಗುರುತಿಸಿ ಅವ್ರನ್ನ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದಾರಲ್ಲ ಈ ಒಂದು ಸಂಧ್ಯರಾಜ್ ಸಾಮ್ಯಲ್ ಸರ್ ಮತ್ತು ಅವರ ಒಂದು ಟೀಮು, ಅವರೆಲ್ಲರಿಗೂ ನಮ್ಮ ಮಗಳ ಪರವಾಗಿ ಮತ್ತು ಇನ್ನಿತರ ಪ್ರತಿಭಾವಂತರ ಪರವಾಗಿ ಅವರನ್ನ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇಂತಹ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹನ ಮಾಡ್ತಕ್ಕಂಥದ್ದು ಈಗಿನ ಒಂದು ದಿನಗಳಲ್ಲಿ ಅತ್ಯಂತ ಅವಶ್ಯಕತೆಯಾಗಿದೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
100 ತಾಸಿನ ಏನು ಪ್ರಾರ್ಥನೆ ಏರ್ಪಡಿಸಿದ್ದಾರೆ ನಮ್ಮ ಗುಲ್ಬರ್ಗ ಪಾಸ್ಟರ್ ಫೆಲೋಶಿಪ್ ವತಿಯಿಂದ, ಅದನ್ನು ನಾವು ಅಖಿಲ ಭಾರತ ಕ್ರೈಸ್ತ ಮಹಾಸಭಾದಿಂದ ಮತ್ತು ನಾವೆಲ್ಲರೂ ನಮ್ಮ ಗುಲ್ಬರ್ಗ ಪಾಸ್ಟರ್ ಫೆಲೋಶಿಪ್ನ ಅಧ್ಯಕ್ಷರಾದ ಪಾಸ್ಟರ್ ಮಣಿಗೆ ನಾವು ವಂದನೆ ಸಲ್ಲಿಸ್ತೇವೆ. ಮತ್ತು ಕೆಲವು ವಿಷಯಗಳು ನಾವು ನಿಮಗೆ ಗುರುತಿಸ್ಬೇಕಂತಿದೆ. ನಮ್ಮ ಗುಲ್ಬರ್ಗದಲ್ಲಿ ಬಹಳಷ್ಟು ಸೇವಕರು ಅವರು ಇಲ್ಲಿಂದ ತಮ್ಮ ಸೇವೆಯನ್ನು ಪ್ರಾರಂಭ ಮಾಡಿ ಇವತ್ತು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಬೆಳೆದಿದ್ದಾರೆ. ಅದರೊಳಗಡೆ ನಮ್ಮ ಗುಲ್ಬರ್ಗದ ಆದ ಸಂಜು ಅವರು ಒಬ್ಬರು, ಅವರು ಕ್ಲಾಸ್ಮೇಟು. ಅವ್ರ ಫಸ್ಟ್ ಪ್ರೇಯರು ನಾವು ಇನ್ನೂ ಅವಾಗ ಸ್ಟೂಡೆಂಟ್ ಲೈಫ್ ಇತ್ತು ನಮ್ದು. ಮೆಥಡಿಸ್ಟ್ ಚರ್ಚ್ ಮುಂದ್ಗಡೆ ಅವ್ರದ್ದು ಒಂದು ಪ್ರೇಯರ್ ಮೀಟಿಂಗ್ ನಾವು ಸ್ವತಃ ನಾವೇ ಆರ್ಗನೈಸ್ ಮಾಡಿದ್ವಿ. That was the beginning, first step we have done in Gulbarga as a support for Sanju. ಅದಾದ ನಂತರ ನಮ್ಮ ಜಿಮ್ಮಿ ಬ್ರದರು ಮಣಿಯವರು ಒಂದು ಒಳ್ಳೆ ಟೀಮ್ ಆಗಿ ಅವರು ಬಹಳಷ್ಟು ಸೇವಕರಿಗೆ ವರ್ಷದಲ್ಲಿ ಎರಡು ಕಾರ್ಯಕ್ರಮನ ಸತತವಾಗಿ ಅವರು ದೇವರ ವಾಕ್ಯ ಹಂಚಕ್ಕೆ ಗುಲ್ಬರ್ಗದಲ್ಲಿ ಒಂದು ಬದಲಾವಣೆ ತರಕ್ಕೆ ಅವರು ಸುಮಾರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ಯಶಸ್ಸನ್ನು ಗಳಿಸಿದ್ದಾರೆ. ಅದರೊಳಗಡೆ ಪ್ರಮುಖವಾಗಿ ಇವತ್ತೇನು ನಮ್ಮ ಇಂಟರ್ನ್ಯಾಷನಲ್ ಸ್ಪೀಕರ್ ಬಳ್ಳಾರಿದ ಐಡೆಂಟಿಟಿ ಆಫ್ ಕ್ರೈಸ್ಟ್ ಅಂತಾರೆ ಪಾಸ್ಟರ್ ಡಾಕ್ಟರ್ ಇವಾಂಜಲಿಸ್ಟ್ ರಾಮಬಾಬು ಅವರು, ಅವರಿಗೆ ಮೊಟ್ಟೆ ಮೊದಲದಾಗಿ ಬ್ರೇಕ್ ಸಿಕ್ಕಿದ್ದು ನಮ್ಮ ಗುಲ್ಬರ್ಗ ಕಾಂಗ್ರಿಗೇಷನ್, ನಮ್ಮ ಗುಲ್ಬರ್ಗ ಇಡೀ ಕ್ರೈಸ್ತರ ಏನು ನಾವು ಪ್ರೇಯರ್ ಅರೇಂಜ್ ಮಾಡಿದ್ದೀವಿ ನಮ್ಮ ಮೆಥಡಿಸ್ಟ್ ಚರ್ಚಲ್ಲಿ, ಅಲ್ಲಿಂದ ಅವರಿಗೆ ಪ್ರಾರಂಭ ಆಗಿದೆ. ಮತ್ತು ನಮ್ಮ ಇನ್ನೊಬ್ಬರು ನಮ್ಮ ಗುಲ್ಬರ್ಗದ ಆದ ನಮ್ಮ ಹಿಂದೂಸ್ತಾನಿ ಚರ್ಚ್ ಮನೋಹರ್, ಎಸ್ ಆರ್ ಮನೋಹರ್ ಅವರು ಒಂದು ಒಳ್ಳೆಯ ಸೇವಕರು. ಈ ಥರ ನಮ್ಮ ಬಹಳಷ್ಟು ಸೇವಕರು ನಮ್ಮ ಗುಲ್ಬರ್ಗದಲ್ಲಿ ಇದ್ದಾರೆ. ಅದಕ್ಕೆಲ್ಲ ಶ್ರೇಯ ನಮ್ಮ ಪಾಸ್ಟರ್ ಫೆಲೋಶಿಪ್ ಅವ್ರ ತಂಡದವರಿಗೆ ಹೋಗ್ತದೆ. ಪ್ರಮುಖವಾಗಿ ನಮ್ಮ ಜಿಮ್ಮಿ ಬ್ರದರ್. ಸೊ ಈ ಸಂದರ್ಭದಲ್ಲಿ ನಾವು ನಮ್ಮ ಅಖಿಲ ಭಾರತ ನಮ್ಮ ಅಧ್ಯಕ್ಷರು ಇದ್ದಾರೆ, ಜಿಲ್ಲಾಧ್ಯಕ್ಷರು, ಅವರ ನೇತೃತ್ವದಲ್ಲಿ ಅವರಿಗೊಂದು ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಗುರುತಿಸಿ ಸನ್ಮಾನಿಸಬೇಕಂತೇಳಿ ನಾವು ಜಿಮ್ಮಿ ಮತ್ತು ಪಾಸ್ಟರ್ ಮಣಿ ಮತ್ತು ನಮ್ಮ ಇವತ್ತು ನಮ್ಮ ಸ್ವಂತ ಜಿಲ್ಲೆಯದಾದ ಸಂಜೀವ್ ಅವರನ್ನು ನಾವು ಗುರುತಿಸ್ತೇವೆ.
ಗೆಜೆಟೆಡ್ ಲೆಟ್ರ್ ಅಂತ ಇರ್ತದೆ, ಬೇಕು. ಅದು ಮಾಡಿಸ್ಬೇಕಾಗ್ತದ. ನೀವು ಫೋಟೋ ಕೊಟ್ಟು ಹೋಗ್ರಲ್ಲ ಆಫೀಸ್ ಒಳಗೆ.
You can think why this all in 100 hours prayer? No, they were very happy that, wow, people are praying for our city, right?
ಹಾಂ, ಯಾರ್ದು ಒಂದು ಫೋಟೋ ಬೇಕು.
That's the only reason.
ಹ್ಞೂ.
Ganesh ಅವರು ಪ್ರಾರ್ಥನೆ ಮಾಡ್ತಾರೆ ಮೊದಲನೇದಾಗಿ.
ಇಲ್ಲ, ಈಗ ಬರಬೇಡ್ರಿ, ಮಧ್ಯಾಹ್ನ ಬರ್ರಿ.
ಆ ನಂತರ ನೀವು ಚಿಕ್ಕ ಮತ್ತು ಬ್ರದರ್ಗೆ ಗಾರ್ಡನ್ ಹಾಕ್ತಾರೆ.
ಹಾಂ.
ನಾವೆಲ್ಲರೂ ಕೂಡ ನಮ್ಮ ಕರಗಳನ್ನು ಎತ್ತಿ
ಆಯ್ತು ತಗೋ, ಚಲೋ.
ಎಲ್ಲರೂ ಕೈಗಳು.
ಕ್ರೈಸ್ತ ನಾಯಕರುಗಳಿಗೋಸ್ಕರವಾಗಿ ನಾವು ಪ್ರಾರ್ಥನೆ ಮಾಡಿ ಸಮಯದಲ್ಲಿ. ಹಾಲೆಲೂಯಾ, ಸ್ತೋತ್ರವಾಗಲಿ, ಸ್ತೋತ್ರವಾಗಲಿ. ಸರ್ವಶಕ್ತನಾದ ನಮ್ಮ ತಂದೆ.